ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಟೀಚರ್ ವಂದನಾ ರೈ ಮಾತಾಡ್ತಿದ್ದೇನೆ. ಇವತ್ತು ನಾನು ಟೀಚರ್ ಆಗಿರೋದಕ್ಕೆ ಕಾರಣ ನಾನು ಕಲಿತ ನಮ್ಮ ಸರ್ಕಾರಿ ಶಾಲೆ, ಅದು ನಲ್ಲೂರು. ಹೆಮ್ಮೆಯಿಂದ ಎಲ್ಲಿ ಹೋದರೂ ನಾನು ಹೇಳ್ತೇನೆ, ನಮ್ಮ ಶಾಲೆ ನಮ್ಮ ಹೆಮ್ಮೆ. ಇವತ್ತೊಂದು ರಾಜ್ಯದಲ್ಲಿಯೇ ಹೊಸ ಪ್ರಯೋಗ ಮಾಡಿದಂತಹ ಒಂದು ಧನ್ವಂತರಿ ಆರೋಗ್ಯ ವನ ಇವತ್ತು ಅಲ್ಲಿ ನಾವಿದ್ದೇವೆ. ಈ ವನವನ್ನು ಮಾಡಲಿಕ್ಕೆ ಇದರ ಹಿಂದೆ ಯಾವ ಥರ ಶ್ರಮ ಪಟ್ಟಿದ್ದಾರೆ ಅನ್ನುವಂಥದ್ದನ್ನು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಶ್ರೀಯುತ ನಾಗೇಶ್ ಸರ್ ಇದರ ಬಗ್ಗೆ ನಿಮಗೆ ಹೇಳಲಿಕ್ಕಿದ್ದಾರೆ. ಸರ್.
ಮೇಡಮ್, ಇದು ಧನ್ವಂತರಿ ವನ, ಅದಕ್ಕೆ ಪೂರಕವಾಗಿ ಆರೋಗ್ಯವನ.
ಸರಿ.
ಯಾರಿಗೆ ಆರೋಗ್ಯ ಕೇಳಿದರೆ ಮಕ್ಕಳಿಗೆ, ಯಾರಿಗೆ ಆರೋಗ್ಯ ಕೇಳಿದರೆ ಪೋಷಕರಿಗೆ, ಯಾರಿಗೆ ಆರೋಗ್ಯ ಕೇಳಿದರೆ ಊರಿಗೆ.
ಕರೆಕ್ಟ್.
ಒಂದು ಶಾಲೆ ಆರೋಗ್ಯಯುತವಾದ ವಾತಾವರಣದಲ್ಲಿದ್ದಾಗ ಕಲಿಕೆ ಕೂಡ ಆರೋಗ್ಯಯುತವಾಗಿರುತ್ತೆ ಅನ್ನೋದಕ್ಕೆ ಪೂರಕವಾಗಿ ಇವತ್ತು ನಮ್ಮ ಮಕ್ಕಳಿಗೆ ಭತ್ತ ಯಾವುದ್ರಲ್ಲಿ ಬೆಳೆಯುತ್ತೆ ಅನ್ನೋದೇ ಗೊತ್ತಿಲ್ಲ.
ಗೊತ್ತಿಲ್ಲ, ಕರೆಕ್ಟ್.
ಸೇಬು ಮರದಲ್ಲಾಗತ್ತೋ ಬಳ್ಳಿಯಲ್ಲಾಗತ್ತೋ ಗೊತ್ತಿಲ್ಲ, ದ್ರಾಕ್ಷಿ ಬಳ್ಳಿನೋ ಮರವೋ ಗೊತ್ತಿಲ್ಲ.
ಗೊತ್ತಿಲ್ಲ.
ಈ ಕಲ್ಪನೆಗೆ ಪೂರಕವಾಗಿ ನಮ್ಮ ಮಕ್ಕಳಿಗೆ ಅಟ್ಲೀಸ್ಟ್ ಒಂದಿಷ್ಟಾದರೂ ಸುತ್ತಮುತ್ತ ಸಿಗುವಂಥ ಗಿಡಗಳ ಪರಿಚಯ ಆಗಬೇಕು, ಜೊತೆಗೆ ಅದು ಔಷಧೀಯ ಸಸ್ಯವೂ ಆಗಿರಬೇಕು ಅನ್ನೋ ಒಂದು ಕಲ್ಪನೆ ಇಟ್ಕೊಂಡು ಇಲ್ಲಿ ಇಡುವಂಥ ಗಿಡಗಳಿದಾವಲ್ಲ, 150ಕ್ಕಿಂತ ಹೆಚ್ಚು ಗಿಡ ಇದೆ, ರಾಜ್ಯಾದ್ಯಂತ ತಂದಿದೆ. ಎಲ್ಲಿಯ ಗಿಡಗಳು ಕೇಳಿದರೆ ಎಲ್ಲ ಕಡೆಯ ಗಿಡಗಳು ಇದೆ. ಒಬ್ಬ ಪುಣ್ಯಾತ್ಮ ಅದನ್ನು ಅಸ್ಸಾಮಿನಿಂದ ಒಂದು ಗ್ರೀನ್ ಟೀ ಗಿಡವನ್ನು ತಂದು ಕೊಟ್ಟದ್ದನ್ನು ನಟ್ಟು ಬೆಳೆಸಿದೆ. ಅಂತ ನೂರಾರು ಗಿಡಗಳ ಇದು ಒಂದು ಪರಿಸರ. ಇದು ಮುಂದೊಂದಿನ ಒಬ್ಬ ಹಿರಿಯರು, ಒಬ್ಬ ಸಸ್ಯ ತಜ್ಞ ಹೇಳಿದ ಮಾತಿದೆ, ಇದು ನಲ್ಲೂರಿಗೆ ಹೃದಯ ಭಾಗ ಆಗ್ತದೆ ಮುಂದೆ.
ಖಂಡಿತ.
ಅಷ್ಟು ಮಾತ್ರ ಅಲ್ಲ, ಈಗ ನಾವು ಮುಂದೊಂದು ಯೋಚನೆ ಇದೆ, ಮಕ್ಕಳಿಗೆ ಒಂದು ರೀಡಿಂಗ್ ಕಾರ್ನರ್ ಕೂಡ ಇದ್ರ ಅಡಿಯಲ್ಲಿ ಆಗ್ತದೆ. ಮಗು ಇಲ್ಲಿ ಓದಲಿಕ್ಕೆ ಬರಬೇಕು ಅನ್ನೋ ಆಶಯದಲ್ಲಿ ಮಾಡಿದೆ. ಹಾಗಾಗಿ ಇದನ್ನ ಹೇಗೆ ಕಟ್ಟಿ ಬೆಳೆಸಿದ್ವಿ ಕೇಳಿದರೆ, ಕೊರೋನಾ ಎಲ್ಲರಿಗೊಂದು ಕಾಡುವ ಸಮಯ ಆದರೆ ನಮಗೊಂದು ಉಡುಗೊರೆ ಕೊಡ್ತು. ಎಲ್ಲ ಟೀಚರ್ಸ್ಗಳು ಮನೆಯಲ್ಲಿ ಉಳಿಲಿಲ್ಲ, ನಾವು ಶಾಲೆಗೆ ಬಂದು ಒಂದು ಒಳ್ಳೆ ಪರಶುರಾಮ ಕುಟೀರ ಅಂತ ಪಕ್ಕದಲ್ಲಿ ಮಾಡಿದ್ದೇವೆ. ಅದರೊಟ್ಟಿಗೆ ಆರೋಗ್ಯವನನ್ನು ಕಟ್ಟಿ ಬೆಳೆಸಿದ್ದೇವೆ. ಇವತ್ತು ಮೂರನೇ ವರ್ಷ ಕ್ರಮಿಸಿದೆ ಇದು. ಪ್ರತಿ ಗಿಡ ಒಂದೊಂದು ಈ ಶಾಲೆಯ ಹೆಗ್ಗುರುತುಗಳು ಇದಾರಲ್ಲ, ಯಾರ ಪಿಲ್ಲರ್ಸ್ ಇದಾರಲ್ಲ, ಅವರು ನೆಟ್ಟಿರೋ ಗಿಡ.
ಮಕ್ಕಳೇ?
ಮಕ್ಕಳಲ್ಲ, ಹಿರಿಯರನ್ನ ಕರೆಸಿ ನಡೆಸಿದ್ದು, ಮಕ್ಕಳಿಂದ ಬೆಳೆಸಿದ್ದು.
ನಡೆಸಿ, ಓಕೆ. ಬೆಳೆಸಿದ್ದು.
ಪ್ರತಿ ಮಗು ಪ್ರತಿದಿನ ಶಾಲೆಗೆ ಬಂದ ತಕ್ಷಣ ಧನ್ವಂತರಿ ಆರೋಗ್ಯವನದೊಳಗೆ ಬರುತ್ತೆ. ಬಂದು ಆ ಗಿಡಕ್ಕೆ ಮೂರು ಸುತ್ತು ಬರುತ್ತೆ. ಓಂ ದಂ ಧನ್ವಂತರಿಯೈ ನಮಃ ಅಂತ ಹೇಳುತ್ತೆ. ಅಷ್ಟು ಮಾತ್ರ ಹೇಳುದಿಲ್ಲ, ಹೇಗಿದ್ದೀಯಾ ಅಂತ ಕೇಳುತ್ತೆ.
Very good.
ಹೇಗಿದ್ದೀಯಾ ಅಂತ ಕೇಳುತ್ತೆ. ಗಿಡ ನೆಡುದು ಮಾತ್ರ ನಮ್ಮ ಉದ್ದೇಶ ಅಲ್ಲ, ನೆಟ್ಟ ಗಿಡವನ್ನು ಹೇಗೆ ಉಳಿಸಬೇಕು ಮತ್ತು ಬೆಳೆಸಬೇಕು. ಪ್ರಕೃತಿಯನ್ನು ಮಾತ್ರಕ್ಕೆ ನೆಡುದು ಗುಂಡಿ, ಅದೇ ಗುಂಡಿಗೆ ಮತ್ತೊಂದು ದಿನ ನೆಡುದು ವರ್ಷದ ವನಮಹೋತ್ಸವ ಕಾರ್ಯಕ್ರಮ ಇದಲ್ಲ. ಇದು ನಮ್ಮದು ಆಶಯ, ತಲತಲಾಂತರಕ್ಕೆ ಉಳಿಬೇಕು ಅಂತೇಳಿ. ಆ ಕಾರಣದಿಂದ ಇವತ್ತು ಉಳಿದು ಬೆಳೆದಿದೆ. ಈ ಖುಷಿ ಆಗ್ತದೆ. 10-12 ಗಿಡಗಳಲ್ಲಿ ಫಲ ಹೋಗ್ತದೆ. ಅದನ್ನು ನೋಡುವಾಗ ನಮ್ಮ ಮಕ್ಕಳು ಖುಷಿಯಲ್ಲಿ, ಈಗ ನೋಡಿ, ಹಳೆ ವಿದ್ಯಾರ್ಥಿಗಳು ಬಂದವರು, ಸರ್ ನನಗೆ ಸ್ಟಾರ್ ಫ್ರೂಟ್ ಕೊಡಿ ಅಂದರು, ಒಬ್ಬ ದಾಳಿಂಬೆ ಕೊಡಿ ಅಂದ, ಇನ್ನೊಬ್ಬ ಪೇರಳೆ ಕೊಡಿ.
ಅದರ ಮೇಲೆ ಒಂದು ಆಸೆ ಇರ್ತದೆ ಅವರಿಗೆ.
ಹೌದು. ಆ ಚಳ್ಳೆ ಹಣ್ಣು ಅಂತ ಹೇಳಿದೆ, ಅದು ಕೆಲವರಿಗೆ ಗೊತ್ತೇ ಇಲ್ಲ. ಪೊಲೀಸ್ನವರು ಚಳ್ಳೆ ಹಣ್ಣು ತಿನ್ಸಿದ್ರು ಹೇಳ್ತಾರೆ. ಚಳ್ಳೆ ಹಣ್ಣಿನ ಗಿಡ ಯಾವುದು?
ಕರೆಕ್ಟ್.
ಗೊತ್ತೇ ಇಲ್ಲ. ಕದಂಬ ಅಂತ ಹೇಳ್ತಾರೆ. ಕದಂಬವನದಲ್ಲಿ ಶಾರದಾ ವನ ವಾಸ ಅವಳು. ಶಾರದೆ ವಾಸ ಎಲ್ಲಿ ಕೇಳಿದ್ರೆ ಕದಂಬವನದಲ್ಲಿ.
ಕದಂಬವನ.
ಅತೀ ಚಂದದಲ್ಲಿ ಬೆಳೆದಿರೋದು ಕದಂಬವನ.
ಕದಂಬ.
ಪುಣ್ಯಾತ್ಮರು ಅನೇಕ ಜನ ಕೈ ಜೋಡಿಸಿದ್ದಾರೆ. ಶಮಿ ವೃಕ್ಷ ಇದೆ. ನಿಮಗೆ ಅರರೊಟ್ಟೆ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಮಕ್ಕಳಿಗೆ.
ಹೌದು, ಅರರೂಟ್ ಹೌದು,
ಅಂಗಡಿಯಲ್ಲಿ ತಂದು ಕುಡಿಯೋದು ಗೊತ್ತು ಅವರಿಗೆ, ಗಿಡದಲ್ಲಾಗತ್ತೋ ಮರದಲ್ಲಾಗತ್ತೋ ಏನೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಬಟ್ ಅರರೊಟ್ಟಿನ ಗಿಡ ನೋಡಿ, ಅಲ್ಲಿ ಸ್ಟಾರ್ ಫ್ರೂಟ್ ಗಿಡ ಇದೆ, ಮೈಸೂರು ನೇರಳೆ ಇದೆ, ಕರ್ಪೂರ ಯಾವುದ್ರಲ್ಲಾಗತ್ತೆ ಗೊತ್ತೇ ಇಲ್ಲ, ಅದರ ಮರವೇ ಇದೆ.
ಖಂಡಿತ.
ಇಂಥ ಅನೇಕ ಗಿಡಗಳನ್ನು ಬೆಳೆಸಿದೆ.
ವೀಕ್ಷಕರೇ, ಎಸ್, ಈಗ ಅವರು ಹೆಸರನ್ನ ಮಾತ್ರ ಹೇಳಿದ್ರು. ಆ ಗಿಡಗಳನ್ನ ನಾವೆಲ್ಲ ನೋಡ್ಕೊಂಡು ಬರುವ. ಇದರ ಒಳಗಡೆ ಹೋಗೋಕ್ ಮುಂಚೆ ನಮಗೆ ದೇವಸ್ಥಾನದ ಒಳಗಡೆ ಹೋದಾಗ ಆಗ್ತದೆ. ಯಾಕಂತ ಹೇಳಿದ್ರೆ ಇದರ ಒಳಗಡೆ ಹೋಗ್ಬೇಕಾದ್ರೆ ಚಪ್ಪಲಿ ಹಾಕೊಂಡು ಹೋಗ್ಲಿಕ್ಕಿಲ್ಲ. ಸರ್, ದಯವಿಟ್ಟು ತೋರಿಸ್ಬೋದಾ? ಎಸ್, ಬನ್ನಿ.
ಖಂಡಿತ ಖಂಡಿತ ಬನ್ನಿ. ಇದು ಅರರೊಟ್ಟು ಅಂತೇಳಿ ನಮ್ಮ ಮಕ್ಕಳಿಗೆ ಗೊತ್ತೇ ಇಲ್ಲ. ಅರರೊಟ್ಟು ಅಂತೇಳಿ ಅಂಗಡಿಯಿಂದ ಒಂದು ಹಿಟ್ಟು ತಂದು ಮಾಡಿ ಕುಡಿತೇವೆ ಹೊರತು ಈ ಗಿಡ ಅರರೊಟ್ಟು ಗಿಡ ಅಂತೇಳಿ ನನಗೆ ಸುರೇಂದ್ರ ಅಡಿಗ ನೀಲಾವರ ಅನ್ನೋರು ಅವರ ಮನೆ ಅಂಗಳದಿಂದ ಕಿತ್ಕೊಂಡ್ಬಂದು ನೆಟ್ಟಿರೋದು ಇದು. ಇವತ್ತು ನಮ್ಮ ಮಕ್ಕಳಿಗೆ ಖುಷಿ ಆಗ್ತಾ ಇದೆ ನೋಡಿ.
ಓಕೆ,
ಬನ್ನಿ ಕಡಿತಾರೆ ಅಂತ ಹೇಳ್ತಾರೆ, ಬನ್ನಿ ಅಂದ್ರೆ ಶಮಿ. ಆ ಬನ್ನಿ ಗಿಡದ ಪರಿಚಯವೇ ಇಲ್ಲ ನೋಡಿ. ಇದೊಂದು ಇಡೀ ಬನ್ನಿ ಅನ್ನೋದು ನಮ್ಮ ಭಾಳ ಶ್ರೇಷ್ಠವಾಗಿರ್ತಕ್ಕಂಥ ಮರ, ಅದು ಅದ್ಭುತವಾಗಿರ್ತಕ್ಕಂಥ ಸಸ್ಯ, ಅಷ್ಟೇ ಚೆನ್ನಾಗಿ ಬೆಳೆದಿದೆ. ಇದೆಲ್ಲ ನಿಮಗೆ ಗೊತ್ತಿದೆ, ಸ್ಟಾರ್ ಫ್ರೂಟ್ ಅಂತ ಹೇಳಿ ನಾವೆಲ್ಲ ನೋಡಿರುವಂಥ ಗಿಡಗಳೇ, ಹತ್ತಿರದಲ್ಲಿ ಸಿಗುವಂಥ ಗಿಡಗಳೇ. ಹಾಗೆ ಇದನ್ನು ಮೈಸೂರು ಅಂತ ಕರಿತೇವೆ ನೋಡಿ.
ಇದು ಮೈಸೂರು ನೇರಳೆ.
ನೇರಳೆ ಇದು.
ಓಕೆ,
ಇದನ್ನು ನೋಡಿ, ಆಲಿವ್ ಲೀವ್ಸ್ ಅಂತ ಕೇಳಿದೆ. ಆಲಿವ್ ಲೀವ್ಸ್ ಅಂತ ಪಾಠದಲ್ಲಿ ಕೇಳಿದ್ದೀವಿ ಅಲ್ವಾ?
ಹೌದು ಹೌದು.
This is olive leaves ಗಿಡ. ಆ ದೊಡ್ಡದು ಗಿಡ ಕಾಣಿಸ್ತಾ ಇದೆಯಲ್ಲ, ಅದು ಕರ್ಪೂರದ ಗಿಡ.
ಓಕೆ ಓಕೆ,
ಮೊನ್ನೆ ಶಾಸಕರು ನೆಟ್ಟು ಹೋಗಿರುವ ಗಿಡ ಅದು.
ಹಾಂ ಹಾಂ
ಸಚಿವರಾಗಿ ಪ್ರಥಮದಲ್ಲಿ ನಮ್ಮ ಶಾಲೆಗೆ ಬಂದಾಗ ಆ ಗಿಡ ನೆಟ್ಟು ಬೆಳೆಸಿದ್ದಾರೆ.
ಹಾಂ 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 ಹಾಂ,
ಇದು ನೋಡಿ ಗ್ರೀನ್ ಟೀ ಅಂತ ಹೇಳ್ತೀವಿ ಇದನ್ನು.
ಓಕೆ,
ಅಸ್ಸಾಂನಿಂದ ಒಬ್ರು ತಂದು ಕೊಟ್ಟಿರೋದು, ಒಬ್ಬ ಮಿಲಿಟರಿ ಪುಣ್ಯಾತ್ಮ ಅಸ್ಸಾಂನಿಂದ ತಂದು ಕೊಟ್ಟಿರೋದು ಗ್ರೀನ್ ಟೀ.
ಹಾಂ ಹಾಂ, ಗ್ರೀನ್ ಟೀ ಅದು ಸರ್.
ಇದು ನಮ್ಮ ರುದ್ರಾಕ್ಷಿ, ರುದ್ರಾಕ್ಷಿ ಮರ ಇದು.
ಓಕೆ, ಹಾಂ,
ಇದು ಬಹಳ ಚಂದದಲ್ಲಿ ಬೆಳೆದಿದೆ, ರುದ್ರಾಕ್ಷಿ ಅಂತೇಳಿ ಅದನ್ನು ಕರೀತೇವೆ. ಹಾಗೆ ಇಂಥ ಹತ್ತಾರು ಮರಗಳಿದೆ. ಈಗ ಜನಪ್ರಿಯವಾಗಿರ್ತಕ್ಕಂಥ ನೋನಿ, ನೋನಿ ಹೌದು.
ನೋನಿ, ಹೌದು, ನೋನಿ,
ಇದು ನೋಡಿ, ನಮ್ಮ ಮಕ್ಕಳಿಗೆ ನೀಲಗಿರಿ ಅಂದ್ರೆ ಗೊತ್ತೇ ಇಲ್ಲ. ಇಲ್ಲಿ ಕೆಲವು ಮಕ್ಕಳಿಗೆ ನೀಲಗಿರಿ ಮರವನ್ನು ಪರಿಚಯಿಸಲಿಕ್ಕೆ ಒಂದು ಒಳ್ಳೆ ಅವಕಾಶ.
ನೀಲಗಿರಿ.
ನೀಲಗಿರಿ, ಇದು ನೀಲಗಿರಿ ಗಿಡ.
ಓಕೆ,
ಇದು ನಾಗಪುಷ್ಪ, ನಾಗಲಿಂಗ ಪುಷ್ಪ ಅಂತ ಹೇಳಿ ಆಕ್ಚುಲಿ ನಾಗಸಂಪಿಗೆ ಅಂತ ಕರಿತೇವೆ, ನಾಗಲಿಂಗ ಪುಷ್ಪ ಅಂತ ಹೇಳಿ.
ಹಾಂ ಹಾಂ ಹಾಂ,
ಇದು ಜಾಯಿಕಾಯಿ ಅಲ್ಲ, ಇದು ಜಾಯಿಕಾಯಿ ಅಲ್ಲ. ಎಸ್, ಅದು ನೆಕ್ಕೆ ಗಿಡ, ಅಂಟವಾಳ, ಹೊಂಗೆ, ಇದು ಅಂಟವಾಳ ಇದು.
ಅಂಟುವಾಳ. ಓಕೆ,
ಹೌದು. ಇದು ನೋಡಿ, ಕ್ಯಾನ್ಸರಿಗೆ ಬಹಳ ಒಳ್ಳೆ ಔಷಧಿ ಅಂತ ಹೇಳಿ. ಅಂಕೋಲೆ ಗಿಡ ಅಂತ ಹೇಳಿ.
ಹಾಂ
ನಮ್ಮಲ್ಲೆಲ್ಲ ಹಳ್ಳಿಯಲ್ಲಿ ಘಟ್ಟದ ಬದಿಯಲ್ಲಿ ಹೇಗೆ ಕೇಳಿದ್ರೆ ಇದನ್ನ, ಮನೆಗಳಲ್ಲಿ ಮನೆ ಹೊಸ ಮನೆ ಕಟ್ಟಿದಾಗ ಇದರ ಅಡರನ್ನು ಒಣಗಿಸಿ ಇಡ್ತಾರೆ.
ಹಾಂ, ಅಂಕೋಲೆ ಗಿಡ.
ಅಂಕೋಲೆ ಮನೆಯಲ್ಲಿ ಗಲಾಟೆಗಳಾಗುದಿಲ್ಲ, ಗಲಾಟೆ ಬರುವುದಿಲ್ಲ, ಯಾರಾದ್ರೂ ಕೃತ್ರಿಮ ಮಾಡಿದ್ರೆ ಆ ಮನೆಗೆ ತಾಗುದಿಲ್ಲಂತೆ, ಅಷ್ಟು ಪವರ್ಫುಲ್ ಗಿಡ.
ಹಾಂ ಹಾಂ, ವೆರಿ ಗುಡ್. ವೀಕ್ಷಕರೇ, ಯಾರಾದರೂ ಅಂಕೋಲೆ ಗಿಡ ಇದ್ದರೆ ಖಂಡಿತ ನಿಮ್ಮ ನಿಮ್ಮ ಮನೆಯಲ್ಲಿ ನಡ್ಕೊಳ್ಳಿ ಇದನ್ನು.
ಖಂಡಿತ.
ಸೊ ಜಗಳಗಳು ಕಡಿಮೆ ಆಗ್ತವೆ.
ಇದು ನೋಡಿ, ಇದು ಕದಂಬ, ಕದಂಬ ಬಾಹು ಅಂತ ಹೇಳ್ತೀವಲ್ಲ, ಅತೀ ಎತ್ತರವಾಗಿ, ಅದರಲ್ಲಿ ಮತ್ತೆ ಕಣ್ಣು ಕಣ್ಣು ಕಾಣುತ್ತೆ.
ಇದು ಕದಂಬ. ಹೌದು.
ನೀವು ಶಬರಿಮಲೆಗೆಲ್ಲ ಹೋಗಿಬಿಟ್ರೆ ಆಗಸದ ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ಮರ ಇದು ಕದಂಬ. ಅದು ಶಾರದೆಯ ವಾಸ್ತವ್ಯ ಇರುವಂಥ ವನದ ಮರ.
ಓ, ಶಾರದೆಯ ವಾಸ್ತವ್ಯ.
ಹೌದು
ಕಾಯಾಗಿದೆಯಾ? ಹಾಂ, ಹೌದು.
ನೋಡಿ, ಇದಕ್ಕೊಂದು ವಿಶೇಷತೆ ಇದೆ. ಇದು ಪುತ್ರಂಜೀವ ಅಂತೇಳಿ,
ಯಾವ್ದು ಸರ?
ಪುತ್ರಂಜೀವ ಅಂತ.
ಓಕೆ,
ಇದನ್ನ ಹೇಳಬೇಕೋ ಬೇಡೋ ಗೊತ್ತಿಲ್ಲ ನನಗೆ.
ಹಾಂ
48 ದಿನ ಇದನ್ನು ತಿಂದು ಗಂಡು ಹೆಣ್ಣು ಸೇರಿದ್ರೆ ಗಂಡು ಮಗು ಸಂತಾನ ಆಗ್ತದೆ ಅಂತೇಳಿ ಅದಕ್ಕೆ ಪುತ್ರಂಜೀವ ಅಂತಲೇ ಹೆಸರು.
ಹಾಂ ಹಾಂ
ಗಂಡು ಸಂತಾನ ಕಾಶ್ಮೀರದಿಂದ ಬಂದಿರೋದು ಗಿಡ ಇದು.
ಓಕೆ ಓಕೆ ಹಾ.
ಹೌದು, ಪುತ್ರಂಜೀವ ಅಂತ ಕರೀತಾರೆ. ಇದು ನೋಡಿ, ಇದು ದುಡ್ಡು ಮಾಡ್ಲಿಕ್ಕೆ ಇರುವಂತ ಮರ ಇದು. ರಕ್ತ ಚಂದನ ಅಂತ ಹೇಳಿ.
ಹಾ ಹಾ
ಇದಕ್ಕೆ ಬಹಳ ಬೆಲೆ ಇದೆ. ಇದಕ್ಕೆ ರಕ್ತ ಚಂದನ ಅಂತ ಕರಿತೇವೆ. ಈಗೆಲ್ಲ ಇತ್ತೀಚೆಗೆಲ್ಲ ಇದೆ, ಲೋಕಲ್ನಲ್ಲೆಲ್ಲ ಸಿಗ್ತಾ ಉಂಟು ನೋಡಿ. ಇದು ಏಕನಾಯಕನ ಗಿಡ ಅಂತ ಹೇಳ್ತೇವೆ.
ಅಲೋವೆರಾ ಕೂಡ ಇದೆ.
ಅಲೋವೆರಾ.
ಕೆಳಗಡೆ, ಹಾ.
ಇದು ಸುರಿಗೆ ಹೂ ಅಂತೇಳಿ ಕೇಳಿದಿರಿ?
ಸುರಿಗೆ ಹೂ.
ಸುರಿಗೆ ಹೂ ಅಂತೇಳಿ. ನೋಡಿ, ಸುರಿಗೆ ಸಂಪಿಗೆ ಅಂತ ಕರಿತೀವಲ್ಲ, ಸುರಿಗೆ ಹೂ ಅಂತ ಹೇಳಿ.
ಸುರಗಿ, ಹಾ.
ಹೌದು, ಸುರಿಗೆ ಹೂ ಅಂತ ಕರಿತೀವಿ. ಇದು ಸರ್ವ ಸಾಂಬಾರು ಅಂತ ಹೇಳಿ.
ಸರ್ವ ಸಾಂಬಾರು.
ಸರ್ವ ಸಾಂಬಾರು. ಇದರ ಎಲೆಯನ್ನು ನೀವು ತಿಂದ್ರೆ ನೀವು ಇದರ ರುಚಿಯನ್ನಾದ್ರೂ ಹೇಳಿ ಹೇಳ್ಬೋದು ಅವರು. ಕಾಣತ್ ನೋಡಿ, ಒಂದು ಬಾಯಿಗೆ ಹಾಕಿ ನೋಡಿ, ಅದರ ರುಚಿ ಹೇಳಿ. ಹಾ, ಎಲ್ಲಾ ಪದಾರ್ಥಗಳು ಉಂಟು ಸರ್ವ ಸಾಂಬಾರು.
ಹ್ಮ್ ಹ್ಮ್ ಹ್ಮ್
ಒಂದು ಎಲೆ, ನಾಲ್ಕು ಎಲೆ ಹಾಕಿದ್ರೆ ನಿಮಗೆ ಎಲ್ಲ ಪದಾರ್ಥವೂ ಅದರಲ್ಲಿ ಸಿಗ್ತದೆ. ಏಲಕ್ಕಿ, ಲವಂಗ, ದಾಲ್ಚಿನ್ನಿ.
ಕರೆಕ್ಟ್ ಕರೆಕ್ಟ್, ಹೌದು, ಅದೇ ತರ ಸ್ಮೆಲ್ ಇದೆ ಇದು.
ಹೆಸರೇ ಸರ್ವ ಸಾಂಬಾರು.
ಸರ್ವ ಸಾಂಬಾರ್. ಇದನ್ನ ಸಾಂಬಾರ್ ಮಾಡುವಾಗ ಇದನ್ನ ಹಾಕ್ಲಿಕ್ಕಾ?
ಒಣಗಿಸಿ ಅದರ ಎಲೆ ಪದಾರ್ಥ.
ಓ, ಹಾಗೆ ಹಾಗೆ, ಹಾ.
ಹೌದು ಹೌದು. ಇದೆಲ್ಲ ನಮ್ಮ ಊರಿನಲ್ಲಿ ಗೊತ್ತಿರುವುದೇ, ಜಾರಿಗೆ ಅಂತ ಹೇಳ್ತೀವಿ.
ಓಕೆ.
ಹಣ್ಣು.
ಇದು ಜಾರಿಗೆ ಹಣ್ಣು, ಹಾ.
ಹೌದು, ಇದು ಹನುಮಾನ್ ಫಲ.
ಓಕೆ.
ಇದು ಹನುಮಾನ್.
ಅದರಲ್ಲಿ ಫಲ ಆಗಿದೆ. ಲಕ್ಷ್ಮಣ ಫಲವಾ ಸರ್?
ಸಾರಿ, ಹನುಮಾನ್ ಫಲ ಇದು, ಲಕ್ಷ್ಮಣ ಫಲ ಅಲ್ಲ.
ಹೌದಾ?
ಹನುಮಾನ್ ಫಲ. ನಿಮಗೆ ಲಕ್ಷ್ಮಣ ಫಲದ ಗಿಡ ತೋರಿಸ್ತೇನೆ.
ಆಗಿದೆ ನೋಡಿ ಫಲ, ಹೌದು.
ಹೌದು ಹೌದು.
ವೀಕ್ಷಕರೇ, ಇದು ನೆಡುವಾಗ ನಾನು ಇದ್ದೆ. ಇದು ಎಷ್ಟು ವರ್ಷ ಆಯ್ತು ಸರ್?
ಇದು ಮೂರನೇ ವರ್ಷ ಇದು.
ಮೂರನೇ ವರ್ಷಕ್ಕೆ ಹಣ್ಣುಗಳೆಲ್ಲ ಆಗಿದೆ ನೋಡಿ.
ಹೌದು, ಮೂರನೇ ವರ್ಷ ಡಿಸೆಂಬರಿಗೆ ಕಂಪ್ಲೀಟ್ ಆಯ್ತು.
ಹೌದು.
ಹೌದು ಹೌದು. ಇದು ನಮ್ಮಲ್ಲಿ ರಾಮಪತ್ರೆ ಅಂತ ಹೇಳಿ ಕಾಡಲ್ಲಿ ಸಿಗ್ತದೆ ನೋಡಿ.
ಹಾ ಹಾ
ಪೇಂಟಿಂಗ್ಸಿಗೆ ಮಾತ್ರ ಅಲ್ಲ ಇದು, ಇದಕ್ಕೂ ಕೂಡ ಹೋಗ್ತದೆ. ಏನಕ್ಕೆ? ಮೆಡಿಸಿನಿಗೆ ಹೋಗುವಂಥದ್ದು. ಎಲ್ಲ ಪ್ಲಾಂಟ್ಗಳು ಕೂಡ ಹೋಗ್ತದೆ. ಇದು ಮಾವು ಅಂತ ಹೇಳಿ.
ಕುಳಿಮಾವು. ಮಾವಿನ ಗಿಡ.
ಮಾವಿನ ಮಾವು, ನೋ ನೋ ನೋ.
ಮತ್ತೆ?
ಕ್ಯಾನ್ಸರ್ನ ಮೆಡಿಸಿನಿಗೆ ಬಳಸುವಂಥದ್ದು.
ಓಕೆ, ಕುಳಿಮಾವು, ಕುಳಿಮಾವು, ಹಾ ಹಾ.
ಕರೀತಾರೆ.
ಅದರ ಒಂದೊಂದು ಹೆಸರುಗಳು ನೋಡಿ ಅಂತೆ. ಮಾವು ಅಂತ ಹೇಳಿದ್ರೆ ದಾಳಿಂಬೆ.
ನೋಡಿ, ನಮ್ಮ ದಾಳಿಂಬೆ ಎಲ್ಲಿ ಆಗತ್ತೆ ಪ್ರೊಮೊಗ್ರನೇಟ್ ಅಂತಾನೆ ಗೊತ್ತಿಲ್ಲ.
ಹಾ ಹಾ
ಬಟ್ ಎಲ್ಲ ಮಕ್ಕಳಿಗೂ ಆಶ್ಚರ್ಯ, ಖುಷಿ ಖುಷಿ ಆಗ್ತದೆ.
ದಾಳಿಂಬೆ ಆಗಿದೆ ಅಂತ.
ಇದ್ರ ಗಿಡ ನೀವು ಹೇಳಲಿಕ್ಕೆ ಆಗ್ತದಾ?
ಈಗ ಮರಗೆಣಸು.
ಅಲ್ಲ, ಪಿಸ್ತ ಮರ ಇದು, ಮರ ಗೆಣಸಲ್ಲ.
ಮತ್ತೆ?
ಪಿಸ್ತ, ಪಿಸ್ತ ಅಂತೇಳಿ ತಿಂತೀರಿ.
ಹೌದು, ಅದ್ರದ್ದಾ?
ಅದರ ಮರ ಇದು.
ಬಟ್ ಮರಗೆಣಸು ಇದೇ ತರ ಇರುತ್ತಲ್ಲ?
ಅದು
ಸ್ವಲ್ಪ ಎಲೆಗಳೆಲ್ಲ. ಓಕೆ ಓಕೆ ಹಾ. ನಾಗಕೇಸರ.
ಇದು ನಾಗಕೇಸರ. ಇದರದ್ದು 1 ಕೆಜಿ ಕೇಸರ ಇದ್ರೆ ಇವತ್ತು ಸ್ಟ್ಯಾಂಡಿಂಗ್ ರೇಟ್ 8 ಲಕ್ಷ ರೂಪಾಯಿ.
ಓಹೋ ಹೋ.
ಅದರ ಕೇಸರಕ್ಕೆ, ಅದರ ಕಾಯಿಗಳು ನಿಮ್ಗೆ ಇದ್ರ ತರ ಬರ್ತದೆ.
ಓ, ಇಲ್ಲಿ ನಿಮ್ಮ ಚಳ್ಳೆ ಹಣ್ಣು ಇಲ್ಲಿ ಬಂತು ನೋಡಿ. <laughs> ಚಳ್ಳೆ ಹಣ್ಣು ಅಂತ ಕೇಳಿದ್ ಮಾತ್ರ ಚಳ್ಳೆ ಹಣ್ಣು.
ನೋಡಿ, ತೋರಿಸಿ, ಚಳ್ಳೆ ಹಣ್ಣು ಆಗಿದೆ.
ಅದಂದ್ರೆ ಜಾರ್ತದಲ್ಲ, ಅದಕ್ಕೆ ಹೇಳುದ ಸರ್ ಚಳ್ಳೆ ಹಣ್ಣು ಅಂತ?
ಚಳ್ಳೆ ಹಣ್ಣು ತಿನ್ನಿಸಿದ ಅಂತ.
ಜಲಂಗಯ್ಯ.
ಜಲಂಗಾಯಿ ಇತ್ತು.
ಓಹೋ, ತುಳುವಲ್ಲಿ ಜಲಂಗೈ ಹೇಳ್ತಾರೆ, ಕರೆಕ್ಟ್. ಮತ್ತೆ ಯಾವುದು?
ಜಾರತ್ತಲ್ಲ.
ಇಲ್ಲ ಇಲ್ಲ, ಇದೆ ಜಲಂಗೈ, ಕರೆಕ್ಟ್. ಇದು ಜಲಂಗೈ.
ನೋಡಿ, ಅಲ್ಲಮ್ಮ ಇದೆ.
ಜಲಂಗೈ, ಜಲಂಗೈ, ಇದು ನಮ್ಮ ಮನೆಯಲ್ಲಿ ಇತ್ತು.
ಉಪ್ಪಾಡೆಲ್ಲ ಹಾಕ್ತಾರೆ.
ಹೌದು, ಜಲಂಗೈ.
ನೋಡಿ, ಇದು ಸೊಪ್ಪು ಅಂತಾರೆ.
ಇದು ಹಣ್ಣಾಗುವಾಗ ಜಾರಿ ಹೋಗ್ತದೆ. ಯಾವುದು?
ನಿಜವಾಗಿ ಅದಕ್ಕೆ ಚಕ್ರಮಣಿ ಅಂತ.
ವಿಟಮಿನ್. ವಿಟಮಿನ್. ಇದರಲ್ಲಿ ಸೊಪ್ಪು ಪಲ್ಯ ಎಲ್ಲ ಮಾಡ್ತಾರಲ್ಲ ಸರ್?
ಚಟ್ನಿಗೆಲ್ಲ.
ಚಟ್ನಿ, ವಿಟಮಿನ್ ಸೊಪ್ಪಲ್ಲಿ.
ನೋಡಿ, ಅದು ದೊಡ್ಡ ಬೇವಿನ ಗಿಡ. ಇಲ್ಲಿ ಬೆಳೆಯುವುದೇ ಇಲ್ಲ ಅಂತಾರೆ, ಆದ್ರೂ ಬೆಳೆದಿದೆ.
ಹೌದು.
ಅದು ನೋಡಿ, ಶಿವನಿ ಮರ ಅಂತ.
ಇದೆಂತದ್ದು? ಶಿವಾನಿ.
ಅದು ನಿಮಗೆ ಇದಿರದಲ್ಲ, ದಶಮೂಲರಿಷ್ಟ ಅಂತ ಮಾಡ್ತಾರಲ್ಲ, ಅದ್ರಲ್ಲಿ ಇದು ಒಂದು ಕೂಡ. ಆದ್ರೆ ದೇವರ ಮೂರ್ತಿ ಮಾಡ್ಲಿಕ್ಕೆ ಬಹಳ ಯೋಗ್ಯವಾದ ಮರ.
ಹಾ ಹಾ
ಇದು ಕಕ್ಕೆ ಗಿಡ.
ಕಕ್ಕೆ ಗಿಡ ಇದು.
ಹಾ.
ಓಕೆ, ಇದು ಕಕ್ಕೆ ಗಿಡ.
ನಮ್ಮ ಇದು ಸಿಂಧೂರ, ಕುಂಕುಮ.
ಸಿಂಧೂರ, ಹಾ.
ಸಿಂಧೂರ.
ಸಿಂಧೂರ, ಹಾ, ಕುಂಕುಮ ಎಲ್ಲ ಮಾಡುವಂತಹ ಗಿಡ.
ಕುಂಕುಮ, ಹೌದು ಹೌದು ಹೌದು. ಹೌದು.
ಕಾಯಿ ಉಂಟಾ ಇದ್ರದ್ದು? ಹಾ, ಹೌದು ಹೌದು ಹೌದು, ಕರೆಕ್ಟ್.
ಹೌದು ಹೌದು. ಪಾಲಶ.
ಪಾಲಶ, ಹಾ.
ಊಟಕ್ಕೂ ಬೇಕು, ಊಟದ ಎಲೆಯೂ ಆಗುತ್ತೆ ಇದು.
ಹೌದು, ಆಗಲಾಗಲ ಇದೆ.
ಔಷಧೀಯ ಸಸ್ಯವೂ ಹೌದು.
ಹಾ ಹಾ
ಜೊತೆಗೆ ನಿಮ್ಮ ಶಾಸ್ತ್ರೋಕ್ತವಾಗಿ ಜನಿವಾರ ಹಾಕುವಾಗ ಮಕ್ಕಳ ಕೈಯಲ್ಲಿ ಒಂದು ದಂಡು ಕೊಡ್ತಾರಲ್ಲ, ಅದೇ ಇದು.
ಹೌದು, ಹೌದು, ಇದ್ರದ್ದು.
ಸ್ವಾಮೀಜಿಗಳ ಕೈಯಲ್ಲಿರುವಂತಹ ದಂಡು ಇದೇ ಪಾಲಶದ ಗಿಡ.
ಹಾ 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 Very good.
ಪಾಲಶ ಅಂತ ಕರೀತಾರೆ. ಹೀಗೆ ಇಂಥದ್ದು ಹತ್ತಾರು ಗಿಡಗಳಿವೆ.
ಇದು ಯಾವುದು ಸರ್? ಇದನ್ನು ಸ್ಪೆಷಲ್?
ಅದು ಸುಬ್ರಹ್ಮಣ್ಯ ಪುಷ್ಪ ಅಂತ ನೆಲ ನೀರಲ್ಲಿ ಆಗುವಂಥದ್ದು.
ಹಾ ಹಾ
ಹೂ ಬಿಡುತ್ತೆ, ಚಂದ ಇರುತ್ತೆ, ಇವತ್ತಿಲ್ಲ. ನಾಗನ.
ನಾಗನ, ಹಾ ಹಾ ಅದರದ್ದು ಎಲೆ ಕೂಡ ಹಾಗೆ ಉಂಟು ನೋಡಿ.
ಅಲ್ಲಲ್ಲ, ನಿಮ್ಗೆ ಅದರಲ್ಲೊಂದು ನವಿಲಿನ ಚಿತ್ರವೇ ಬರುತ್ತೆ ಒಂದು ಹೂವಿನ ಮಧ್ಯದಲ್ಲಿ. ಬಹಳ ಅದ್ಭುತವಾಗಿರುತ್ತೆ. ಹೂ ಆಗ್ಬೇಕಿತ್ತು, ಇಲ್ಲ. ಇದೆಲ್ಲ ಹೊಂಗೆ ಗಿಡ.
ಹೊಂಗೆ.
ಹೊಂಗೆ ಗಿಡ, ಹೊಂಗೆ ನೆರಳು, ತಾಯಿ ಮಡಿಲು, ಎರಡೂ ಒಂದೇ ಅಂತ. ಅಷ್ಟು ತಂಪು ಅಂತ ಅರ್ಥ.
ಹೌದಾ? ಹಾ, ಹೊಂಗೆ ಗಿಡದ್ದು ನೆರಳು.
ಹೊಂಗೆ ಗಿಡ ನಿಜವಾಗಿ ಮನೆ ಮನೆ ಅಂಗಳದಲ್ಲಿ ಹೊಂಗೆ ಗಿಡ ನಟ್ಕೊಳ್ಳಿ, ಒಂದಾದ್ರೂ ಇರ್ಬೇಕು.
ಹಾ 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 ನೋಡಿ ವೀಕ್ಷಕರೇ, ಇದೇ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಲ್ಲೂರು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಗೌರ್ಮೆಂಟ್ ಶಾಲೆ ಅಂತ ಹೇಳಿದರೆ ಎಲ್ಲರೂ ಗೌರ್ಮೆಂಟಾ ಅಂತ ಹೇಳುವವರಿಗೆ ಇದೊಂದು ನಮ್ಮದು ಮಾದರಿ ಶಾಲೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅಷ್ಟು ಚೆನ್ನಾಗಿ ನಮ್ಮ ಶಾಲೆಯನ್ನು ಮಾಡಿದ್ದಾರೆ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರು ಮತ್ತು ಊರಿನ ಎಲ್ಲ ನಮ್ಮ ಸಹೃದಯ ಬಳಗದವರು.
ಇದು ಅಳಲೆಕಾಯಿ ಗಿಡ. ನಾನು ಅಳಲೆಕಾಯಿ ಅಂತ ಹೇಳ, ಪಾರಿಭದ್ರ ಅಂತ ಹೇಳ, ನೆಲ್ಲಿ ಗಿಡ ಅಂತ ಹೇಳ, ಮಡಿವಾಳ ಸೊಪ್ಪಿದ್ದ ಹೇಳ, ಯಾವ್ದು ಹೇಳಿ, ಇಲ್ಲಿ ನೂರಾರು ಗಿಡ ಉಂಟು. ನೀವು ಬನ್ನಿ ಒಮ್ಮೆ. ಬಂದಾಗ ಒಂದು ಅನ್ಸತ್ತೆ, ಒಂದು ಶಾಲೆಗೆ ಇದು ಬೇಕು ಅಥವಾ ಒಂದು ಮನೆ ಊರಿಗೊಂದು ಬೇಕು ಅನ್ನುವಂಥದ್ದು ಅನ್ಸತ್ತೆ. ಎಲ್ಲರೂ ಮನ್ಸು ಮಾಡಿದರೆ ನಮ್ಮ ಮಕ್ಕಳಿಗೆ ಇದರ ಪರಿಚಯ ಕಷ್ಟ ಅಲ್ಲ. ನನ್ನ ಶಾಲೆಯ ಮಕ್ಕಳು ನಾಳೆ ನೀವು ಬಂದು ಮಾತಾಡಿಸಿದ್ರು 20ರಿಂದ 25 ಗಿಡಗಳನ್ನು 2-3ನೇ ಕ್ಲಾಸಿನ ಮಕ್ಕಳು ಹೇಳ್ತಾರೆ. ಹಿಂದೆ ಓದಿ ಹೋದ ಮಕ್ಕಳು, ಇದನ್ನ ನೆಟ್ಟು ಬೆಳೆಸಿದ ಮಕ್ಕಳಿದ್ದಾರಲ್ಲ, 150 ಗಿಡದ ಹೆಸರು ಹೇಳಿದ ಮಕ್ಕಳು ಇದ್ರು.
Very good.
ಇವತ್ತು ಪ್ರತಿ ಮಗು ಅದರ ಜವಾಬ್ದಾರಿ. ಒಬ್ಬ ಟೀಚರ್ ಇದ್ದಾರೆ, ಆ ತಂಡದ ಟೀಚರ್ ಅಂತ ಇರ್ತಾರೆ ಅವರು, ಮತ್ತೆ ಮಗು ಪ್ರತಿ ತಂಡವಾರು ಅದನ್ನು ಸ್ವಚ್ಛತೆ ಮಾಡುವಂಥದ್ದು ಇರ್ಬೋದು, ಅದನ್ನು ಮಾತಾಡಿಸೋದಿರ್ಬೋದು, ಅದಕ್ಕೆ ಗೊಬ್ಬರ ನೀರು ಹಾಕೋದಿರ್ಬೋದು. ಬೇಸಿಗೆ ರಜೆ ಅಂತ ಎಣಿಸದೆ ಈ ಟೀಚರ್ಸ್ನವ್ರು ಬರ್ತಾರೆ.
Very good.
ಆ ಕಾರಣದಿಂದ ಇದು ಉಳಿದಿದೆ ಹೊರತಾಗಿ ಇಲ್ಲದೆ ಇದ್ರೆ ಸಾಧ್ಯ ಇಲ್ಲ.
ಖಂಡಿತ.
ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಾನು ಹೇಳಬೇಕಾಗಿರೋದು ಈ ಊರಿನವರ ಸಹಕಾರ.
ಸಹಕಾರ, ಹೌದು.
ಇವತ್ತು ಆ ನೀರಿನ ವ್ಯವಸ್ಥೆಯನ್ನು ರಘುವೀರ್ ಶೆಟ್ಟರು ಮಾಡಿಕೊಡ್ಲಿಲ್ಲ ಅಂದ್ರೆ ನಾನು ಈ ಕಲ್ಪನೆಯನ್ನು ಕಟ್ಟುವುದೇ ಇಲ್ಲ.
ಖಂಡಿತ, ಹೌದು. ನೀರು ಮೇನು ಅಗತ್ಯವಾಗಿ.
ಅದ್ರ ಹಿಂದೆ ತುಂಬಾ ಜನ ತುಂಬಾ ಜನ ಇದ್ದಾರೆ. ಆ ಸತೀಶ್ ಶೆಟ್ಟರು ಅವರ ಒಂದು ಕೊಡುಗೆ ಇದೆಯಲ್ಲ, ಹಗಲು ರಾತ್ರಿ ಇದಕ್ಕೆ ರೋಟರಿ ಕ್ಲಬ್ನವರು, ಊರಿನವರು, ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಕೂಡ, ಅಣ್ಣ ಶೆಟ್ಟರಿಂದ ಆದಿಯಾಗಿ ಎಲ್ಲರೂ, ಆನಂದ ಶೆಟ್ಟರು ಅಂತ ಎಲ್ಲೋ ಕುತ್ಕೊಂಡಿರ್ತಾರೆ, ಪ್ರೀತಮ್ ಅಂತೇಳಿ ಎಲ್ಲೋ ಇರ್ತಾರೆ.
ಮನಸ್ಸಿದ್ದರೆ ಮಾರ್ಗ.
ಎಲ್ಲರ ಸಹಕಾರ ಕೂಡ ಇದ್ರೊಟ್ಟಿಗಿರುತ್ತೆ.
ಖಂಡಿತ.
ಯಾರ ಹೆಸರು ಬಿಟ್ಟು ಹೋದ್ರು ತಪ್ಪಾಗತ್ತೆ. ನಾನು ರಾಜೇಂದ್ರ ಹೆಸರು ಹೇಳಿಲ್ಲ, ಮಾವಲ್ ಶೆಟ್ಟರ್ ಮಕ್ಕಳ ಹೆಸರು ಹೇಳಿಲ್ಲ, ಹಾಗೆ ದಿವಾಕರ್ ಶೆಟ್ಟರ ಹೆಸರು ಹೇಳಿಲ್ಲ, ಜಯರಾಮ್ ಶೆಟ್ಟರ ಹೆಸರು ಹೇಳಿಲ್ಲ ಅಂದ್ರೆ ಒಂದೊಂದು ಹೆಸರು ಹೇಳಿಲ್ಲ ಅಂದ್ರೆ ತಪ್ಪು ತಪ್ಪಾಗ್ತಾ ಹೋಗ್ಬಿಡುತ್ತೆ.
ತಪ್ಪಾಗುತ್ತೆ, ಹೌದು ಹೌದು.
ನಮಗೆ ಮಾವಲ್ ಶೆಟ್ಟರ ಮಗ ದೊಡ್ಡವರು ಭಾಸ್ಕರ್ ಶೆಟ್ಟರು ಏನು ಬೇಕು ಅಂತ ಯಾವತ್ತೂ ಫೋನ್ ಮಾಡದೆ ಕೇಳ್ತಾರೆ.
ಭಾಸ್ಕರಣ್ಣ. ಹೌದು ಹೌದು.
ಗುಂಡೇಡ್ಕ ದಿವಾಕರ್ ಶೆಟ್ರು ಅಲ್ಲಿ ಕುತ್ಕೊಂಡು ಯಾವತ್ತೂ ಫೋನ್ ಮಾಡ್ತಾರೆ. ಆ ಸುರೇಶ್ ಶೆಟ್ರು ಮರಿಬಾರ್ದು ನಾನು.
ಹೌದು.
ಎಲ್ಲರ ಸಹಕಾರ ಇದೆ ಅಮ್ಮ.
ಖಂಡಿತ.
ನಾನು ಇಲ್ಲೇನೋ ಹೇಳಿ ಮರೆತರೆ ನನ್ನ SDMC ಅವ್ರನ್ನ ಯಾವಾಗಲೂ ಮಾತಾಡಿದೆ.
ಹೌದು ಹೌದು.
ಹಗಲು ರಾತ್ರಿ 8 ಗಂಟೆಗೆ ನನ್ನ ಟೀಚರ್ಸ್ ಬಂದು ಬೀಗ ತೆಗಿತಾರೆ. ಯಾವ ಶಾಲೆಯಲ್ಲೂ ಸರ್ಕಾರಿ ಶಾಲೆಯಲ್ಲಿ 8 ಗಂಟೆಗೆ ಬಂದು ಬೀಗ ತೆಗೆಯುವ ಶಾಲೆಗಳಿರಲಿ.
Correct sir.
ಇವತ್ತು ಈ ಗಳಿಗೆಯಲ್ಲೂ ಸರ್ಕಾರಿ ಶಾಲೆ ಆದರೂ ಆ ಗೌರವ ಶಿಕ್ಷಕರು ಎಲ್ಲ ರೆಗ್ಯುಲರ್ ಟೀಚರ್ಸು ಅಷ್ಟು ಪ್ರಾಮಾಣಿಕವಾಗಿ ದುಡಿತಾ ಇದ್ದಾರೆ. ಊರಿನವರ ಸಹಕಾರ ಇದೆ. ಇದ್ರ ಹಿಂದೆ ದೊಡ್ಡ ಕೊಡುಗೆ ಇದೆ ಡಾಕ್ಟರ್ ಪ್ರಶಾಂತ್ ಶಾಂತರಾಜರ ಮಗ.
ಹೌದು ಹೌದು. ನನ್ನ ಸಹಪಾಠಿಯವರು ಡಾಕ್ಟರ್ ಪ್ರಶಾಂತ್.
ಯಾ. ಇದನ್ನು ಮಾಡ್ತೀನಿ ಅಂತ ಹೊರಟ ತಕ್ಷಣ 20,000 ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ.
Very good.
ಅಲ್ಲಿ ಕುಟೀರ ಕಟ್ತೀನಿ ಅಂದ ತಕ್ಷಣ LIC ಅವ್ರು ದುಡ್ಡು ಕೊಟ್ಟಿದ್ದಾರೆ.
ಹೌದು.
ಶಾಮಣ್ಣ ಇರ್ಬೋದು.
ಓಕೆ, ಈ ವಿಡಿಯೋದ ಮುಖಾಂತರ ನಮ್ಮದು ಶತಮಾನೋತ್ಸವ ಆಗ್ತಾ ಉಂಟು ಸರ್.
ನಾನು ಯಾರನ್ನ ಬಿಡಬೇಕು ಅಂತಲೇ ಗೊತ್ತಾಗಲ್ಲ. ಹೌದು ಹೌದು
ನಿಮ್ಮ ವಿಡಿಯೋದ ಮುಖಾಂತರವೇ ಎಲ್ಲೆಲ್ಲೆಲ್ಲ ನಮ್ಮ ನಲ್ಲೂರು ಶಾಲೆಯಲ್ಲಿ ಕಲ್ತಿದ್ದೀರೋ ಅವರೆಲ್ಲರೂ ಬರಲಿಕ್ಕೆ, ಅವರಿಗೆ ಬಾರದಿದ್ರು.
ಹೌದು. ಬಂಧುಗಳೇ, ನಾನು ಬಹಳ ಪ್ರೀತಿಯಿಂದ, ಬಹಳ ಅಭಿಮಾನದಿಂದ, ಖುಷಿಯಿಂದ ಹೇಳ್ತಾ ಇದ್ದೀನಿ.
ಹಾಂ.
ನಾನು ಬಂದಿಲ್ಲಿ ಒಂದು 9 ವರ್ಷ ಆಯಿತು. ಈ ಊರಿನ ಸಾಕಾರ ಬಲ್ಲೆ, ಆದರೆ ನೀವೆಲ್ಲ ಹೊರಗಡೆಯಿಂದನೇ ಹಾರೈಸ್ತೀರಿ. ಈ ಶಾಲೆ 100 ವರ್ಷ ಪೂರೈಸ್ತಾ ಇದೆ. ತಾಯಿ ಶಾರದೆಗೊಂದು ಚಂದದ ಹಬ್ಬ ಆಗಬೇಕಲ್ವ? ನೀವು ಕಲ್ತಿದ್ದೀರಲ್ವ, ನಿಮ್ಮ ಬದುಕಿಗೊಂದು ಈ ಮೊದಲನೇ ಮುನ್ನುಡಿ ಬರ್ದಿದೆಯಲ್ಲ, ಇದಕ್ಕೊಂದು ಹಬ್ಬ ಆಚರಿಸೋಣ. ಯಾವತ್ತೂರಿಗೆ ಬಂದರೂ ಯಾವತ್ತೂ ಶಾಲೆಗೆ ಬನ್ನಿ. ಬರುವ ದಿನದಲ್ಲಿ ಒಂದು ಒಳ್ಳೆಯ ಶತಮಾನೋತ್ಸವನ ಮಾಡೋಣ ಅಂತ ಹೇಳ್ತಾ ಒಂದು ಒಳ್ಳೆಯ ಅವಕಾಶ ಈ ಶಾಲೆಯಲ್ಲಿ ದುಡಿಲಿಕ್ಕೆ ಮಾಡಿಕೊಟ್ಟದಕ್ಕೆ ಊರಿಗೆ ಮತ್ತು ಈ ಹಿರಿಯ ಇಲ್ಲಿನ ಎಲ್ಲ ಚೇತನಗಳಿಗೆ, ಎಲ್ಲ ಶಕ್ತಿಗಳಿಗೆ ನಾನು ಮತ್ತೆ ಮತ್ತೆ ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.